ಬೆಂಗಳೂರು ನಿರ್ಮಾಪಕ ಕೆಂಪೇಗೌಡ ಕೇಂದ್ರ ಸಮಿತಿ ವತಿಯಿಂದ ಇವತ್ತು ಏನು ಸರ್ಕಾರ ಬೆಂಗಳೂರನ್ನ ಬಿ ಬಿ ಎಂ ಪಿನ ವಿಭಜನೆ ಮಾಡಬೇಕು ಅಂತ ಹೊರಟಿದೆಯೋ ಅದರ ವಿರುದ್ಧ ನಮ್ಮದು ವಿರೋಧ ಇದೆ. ಅದನ್ನು ಆ ನಿಲುವನ್ನು ನಾವು ಖಂಡಿಸ್ತಾ ಇದ್ದೇವೆ. ಈಗ ಆಲ್ರೆಡಿ ಆಗಲೇ ನಾವು ಹದಿನೇಳು ಆರು ಎರಡು ಸಾವಿರದ ಹದಿನಾಲ್ಕರಂದು ಧರಣಿ ಕೂಡ ಮಾಡಿದ್ವಿ ಬಿ ಬಿ ಎಂ ಪಿ ಆವರಣದಲ್ಲಿ. ಅದನ್ನು ಕಂಡು ಬಿ ಬಿ ಎಂ ಪಿ ಅವರು ಕೂಡ ಒಕ್ಕೂರಿನಿಂದ ನಿರ್ಣಯ ಮಾಡಿದ್ದಾರೆ, ಹೌದು ನೀವು ಮಾಡ್ತಾ ಇರೋ ಸರಿ, ಬೆಂಗಳೂರು ವಿಭಜನೆ ಆಗಬಾರ್ದು, ಎಷ್ಟೇ ವಿಭಜನೆ ಆದರೂ ಸಮಸ್ಯೆಗಳು ನೂರೆಂಟು ಇನ್ನೂ ಕ್ರಿಯೇಟ್ ಆದವೆ ಹೊರತು ಇದರಿಂದ ಸಾಲ್ವ್ ಆಗೋದಿಲ್ಲ, ಇದ್ದಂಗೆ ಇರಲಿ ಅಂತ ಅವರು ಕೂಡ ನಿರ್ಣಯ ಮಾಡಿ ಬಿ ಬಿ ಎಂ ಪಿ ಅವರು ಕೂಡ ಸರ್ಕಾರಕ್ಕೆ ಮನವಿ ಕೊಟ್ಟಿದ್ದಾರೆ. ಇಷ್ಟು ಅದರ ಜೊತೆಗೆ ಅನೇಕ ಸಾರ್ವಜನಿಕರು ಕೂಡ ಪ್ರತಿಭಟನೆ ಇದೆ, ಬೆಂಗಳೂರು ವಿಭಜನೆ ಆಗಬಾರ್ದು, ಇದರಿಂದ ಏನು ಉಪಯೋಗ ಆಗಲ್ಲ, ಇರುವ ಅಧಿಕಾರಿಗಳೇ ನಿಷ್ಠೆಯಿಂದ ಕೆಲಸ ತೆಗಿ ತೆಗಿಬೇಕೇ ಹೊರತು ನೀವು ಇದರಿಂದ ಇನ್ನೂ ಸಮಸ್ಯೆಗಳು ಜಟಿಲವಾಗ್ತವೆ, ನೀವು ಅವ್ರಿಗೆಲ್ಲ ಅಧಿಕಾರ ಕೊಡಬೇಕಾಗುತ್ತೆ, ಬಡ್ಜೆಟು ಡಿವೈಡ್ ಆಗುತ್ತೆ. ಇವರು ಮಾಡ್ತಾ ಇರೋದು ನೋಡಿದ್ರೆ ನಮಗನ್ನಿಸ್ತದೆ ಮುಂದೊಂದು ದಿವಸ ಇವರು ರಾಜ್ಯನ ಎರಡು ಭಾಗ ಮಾಡಲಿಕ್ಕೆ ಇಂಡೈರೆಕ್ಟ್ ಆಗಿ ಇವರೇ ಕುಮ್ಮ ಕೊಡ್ತಾ ಇದ್ದಾರೇನೋ ಸರ್ಕಾರನೇನೋ ಅನ್ನುವಂಥ ಜನಗಳ ಭಾವನೆ ಬರ್ತಾ ಇದೆ ಇವತ್ತಿನ ದಿವಸ. ಎಷ್ಟು ಸಮಸ್ಯೆನ ಇವರು ದಕ್ಷತೆಯಿಂದ ಕೆಲಸ ಮಾಡಿಸ್ಬೇಕು ಇರೋರ್ ಕೈಲಿ. ಇದನ್ನ ನಾವು ಖಂಡಿಸಿ ವಿಭಜನೆ ಆಗಬಾರ್ದು, ಹೀಗೆ ಆಗಿದೆ ಹಾಗೆ ಮಾಡಿ, ಈಗ ಏನ್ ಬೇಕೋ ತಾಂತ್ರಿಕವಾಗಿ ಸೊಲ್ಯೂಷನ್ ಕಂಡುಹಿಡೀರಿ. ಸೊಲ್ಯೂಷನ್ ಕಂಡು ಮಾಡಿರ್ಬೇಕೇ ವಿನಃ ಇವರು ನಾವು ಆ ಭಾಗ ಮಾಡ್ತೀವಿ ಈ ಭಾಗ ಮಾಡ್ತೀವಿ ಅಂತ ಹೋಗೋದು ನಾವು ಒಕ್ಕೂರ್ಲಿಂದ ನಾವು ಪ್ರತಿಭಟನೆ ಮಾಡಿ ಧಿಕ್ಕರ ಇದನ್ನ ವಿರೋಧಿಸ್ತಾ ಇದ್ದೀವಿ.
ಮಾತಾಡಿ. ಯಾವುದೇ ಮತಕ್ಕೆ ಅನ್ವಯ ಮಾಡಕ್ ಹೋಗ್ಬೇಡಿ.